ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಹತ್ತು ಸಾವಿರ ರೂಪಾಯಿ ಒಂದು ಕಡೆಗೆ ಹಣ ಜಮೆ ಆಗ್ತಾ ಇದ್ರೆ, ಇನ್ನೊಂದು ಕಡೆಗೆ ವೀಕ್ಷಕರೇ ಬಿ ಪಿ ಎಲ್ ಕಾರ್ಡುಗಳು ರದ್ದಾಗ್ತಾ ಇದ್ದಾವೆ. ಅದಕ್ಕೆ ಲಿಂಕ್ ಇರುವ ಗೃಹಲಕ್ಷ್ಮಿ ಯೋಜನೆಯ ಹಣವೂ ಕೂಡ ಬಂದಾಗೋ ಸಾಧ್ಯತೆ ಕಂಡು ಬರ್ತಾ ಇದೆ. ಹೌದು ವೀಕ್ಷಕರೇ, ಏಳು ಲಕ್ಷಕ್ಕೂ ಹೆಚ್ಚು ಕಾರ್ಡುಗಳನ್ನ ಡಿಲೀಟ್ ಮಾಡಲಾಗಿದ್ದು ನಾಲ್ಕು ಲಕ್ಷ ಐವತ್ತು ಸಾವಿರ ಅನುಮಾನಾಸ್ಪದ ಬಿ ಪಿ ಎಲ್ ಕಾರ್ಡುಗಳು ಕೂಡ ಪತ್ತೆಯಾಗಿವೆ. ಅದಕ್ಕೆ ಲಿಂಕ್ ಇರುವ ಗೃಹಲಕ್ಷ್ಮಿ ಯೋಜನೆ ಮೂಲಕವೂ ಕೂಡ ಹಣವನ್ನ ಪಡೆದುಕೊಳ್ತಾ ಇದ್ದಾರೆ ಅಂತ ಹೇಳಲಾಗಿದ್ದು, ಇದು ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬಹುದು ವೀಕ್ಷಕರೇ. ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ಡೀಟೇಲ್ ನೋಡ್ತಾ ಹೋಗೋಣ. ಇನ್ನೊಂದು ಕಡೆಗೆ ಆಭರಣ ಪ್ರಿಯರಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು. ಒಂಬತ್ತು ಕ್ಯಾರೆಟ್ ಚಿನ್ನ ಆಗಿರ್ಬೋದು, ಚಿನ್ನದ ಮೇಲೆ ಸಾಲ ಆಗಿರ್ಬೋದು. ಅದೇ ತರ ವೀಕ್ಷಕರೇ, ಬೆಳ್ಳಿ ದರವೂ ಕೂಡ ಭಾರಿ ಏರಿಕೆ ಆಗ್ತಾ ಇದ್ರೆ ಬೆಳ್ಳಿಗೂ ಕೂಡ ಹಾಲ್ಮಾರ್ಕ್ ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡ್ತಾ ಇದೆ. ಹೌದು ವೀಕ್ಷಕರೇ, ಗ್ರಾಹಕರಿಗೆ ಮೋಸವಾಗಬಾರ್ದು ಅಂತ ಬಂಗಾರಕ್ಕೆ ಕೊಡೋ ಹಾಲ್ಮಾರ್ಕ್ ಈಗ ಬೆಳ್ಳಿಗೂ ಕೂಡ ಸಿಗಲಿದೆ ಅಂತೆ ವೀಕ್ಷಕರೇ. ಇನ್ನು ಮನೆಗಳ ಯೋಜನೆ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲೂ ಕೂಡ ಮನೆಗಳ ಯೋಜನೆ ಆಗಿರ್ಬೋದು ವೀಕ್ಷಕರೇ, ಮತ್ತೆ ಮನೆ ಮೇಲೆ ಸಬ್ಸಿಡಿ ಬಡ್ಡಿ ಮೇಲೆ ಆಗಿರ್ಬೋದು, ಎಲ್ಲಾ ಕೂಡ ಒಂದು ಸಿಹಿ ಸುದ್ದಿ ಬಂದಿದೆ. ಮನೆ ಇಲ್ಲದವರಿಗೂ ಕೂಡ ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಇನ್ನು ವೀಕ್ಷಕರೇ, ಮತ್ತೊಂದು ಹೊಸ ಜಾಲ ಪತ್ತೆಯಾಗಿದೆ. ನೀವು ಕೂಡ ಬ್ಯಾಂಕ್ ಮೂಲಕ ಏನಾದ್ರೂ ಫೋನ್ ಪೇ, ಗೂಗಲ್ ಪೇ ಬಳಸ್ತಾ ಇದ್ರೆ ವೀಕ್ಷಕರೇ ಎಚ್ಚರದಿಂದಿರಿ. ಒಂದು ಚಿಕ್ಕ ತಪ್ಪು ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಖಾಲಿ ಆಗುತ್ತೆ. ಹುಷಾರಾಗಿರಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲ ಡೀಟೇಲ್ ಆಗಿ ನಿಮಗೆ ಮಾಹಿತಿ ಸಿಗಲಿದೆ. ಇನ್ನು ನೀವು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ವಿಡಿಯೋ ಶುರು ಮಾಡೋ ಮುಂಚೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ ಕಮೆಂಟ್ ಮಾಡಿ, ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ನಿಮಗೆ ಇಲ್ಲಿವರೆಗೂ ಎಷ್ಟು ಹಣ ಜಮೆಯಾಗಿದೆ ಅಂದ್ರೆ, ಇಲ್ಲಿವರೆಗೂ ಸರ್ಕಾರದ ಪ್ರಕಾರ ಗೃಹಲಕ್ಷ್ಮಿಯರಿಗೆ ನಲವತ್ತೆಂಟು ಸಾವಿರ ರೂಪಾಯಿ ಹಣ ಜಮೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇದು ಸರಿನಾ ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೌದು ವೀಕ್ಷಕರೇ, ಇಲ್ಲಿವರೆಗೂ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದು ಬಿಟ್ರೆ ಸೆಪ್ಟೆಂಬರ್ ವರೆಗೂ ಕ್ಲಿಯರ್ ಆಗಿದೆ. ಅಂದ್ರೆ ಮೂರು ಕಂತು ಈಗ ಸರ್ಕಾರ ಗೃಹಲಕ್ಷ್ಮಿಯರಿಗೆ ಕೊಡೋದು ಬಾಕಿ ಇದೆ. ಈ ಹಣ ಯಾವಾಗ ಬರುತ್ತೆ ಎಂಬುದಕ್ಕೆ ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಆದ್ರೂ ಕೂಡ ವೀಕ್ಷಕರೇ, ಇಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಹಣ ನಿಮ್ಮ ಅಕೌಂಟ್ಗೆ ನಾಲ್ಕು ಸಾವಿರ ರೂಪಾಯಿ ಜಮೆ ಆಗಲಿದೆ ಅಂತ ಒಂದು ಸಿಹಿ ಸುದ್ದಿ ಬಂದಿದೆ. ಅಂದ್ರೆ ಏನಾಗಿದೆ ವೀಕ್ಷಕರೇ, ಹೋದ ವರ್ಷ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಹೋಗಿಲ್ಲ. ಇದು ಐದು ಸಾವಿರ ಕೋಟಿ ರೂಪಾಯಿ ಹಣ ಅಂತಾನೂ ಕೂಡ ಬಿಜೆಪಿದವರು ಆರೋಪ ಮಾಡಿದ್ರು, ವಿರೋಧ ಪಕ್ಷದವರು. ಅದು ಸರಿ ಇದೆ ಅಂತಾನೂ ಕೂಡ ಸದನದಲ್ಲಿ ಒಪ್ಪಿಕೊಳ್ಳಲಾಗಿದೆ. ಅಂದ್ರೆ ಗೃಹಲಕ್ಷ್ಮಿಯರಿಗೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಜಮೆ ಆಗಿಲ್ವಾ? ಈಗ ಸರ್ಕಾರ ಹಾಕ್ತಾ ಇರೋ ಹಣ ಯಾವ ಕಂತು? ಇದು ಕೂಡ ಕ್ಲಿಯರ್ ಆಗಿ ಬರ್ತಾ ಇಲ್ಲ ಅಂತ ವಿರೋಧ ಪಕ್ಷದವರು ಆರೋಪ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಸರ್ಕಾರವು ಕೂಡ ಇದಕ್ಕೆ ಈಗ ಪರಿಶೀಲನೆ ಮಾಡಲು ಮುಂದಾಗಿದ್ದು, ಹೌದು, ಈಗ ಯಾರಿಗೆಲ್ಲ ಹಣ ಬಂದಿಲ್ಲ ನೋಡಿ, ಗೃಹಲಕ್ಷ್ಮಿ ಯೋಜನೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು, ಅದನ್ನ ಈಗ ಜಮೆ ಮಾಡಲು ಕೂಡ ಸರ್ಕಾರ ಮುಂದಾಗ್ತಾ ಇದೆ ಅಂತೆ. ಅಂದ್ರೆ ಯಾರಿಗೆ ಹಣ ಹೋಗಿಲ್ಲ ನೋಡಿ, ಅವರಿಗೆ ಹಣ ಹಾಕೋದಕ್ಕೆ ಈಗ ಮುಂದೆ ಬಂದಿದ್ದು ನಾಲ್ಕು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ಜಮೆ ಆಗಲಿದೆ ಅಂತೆ ವೀಕ್ಷಕರೇ. ಇದನ್ನ ಕ್ಲಿಯರ್ ಮಾಡಿದ ಮೇಲೆ ಸರ್ಕಾರದ ಪೋರ್ಟಲ್ ಅಲ್ಲೂ ಕೂಡ ಇದರ ಬಗ್ಗೆ ಅಪ್ಡೇಟ್ ಸಿಗಲಿದೆ. ನಂತರ ಮೂರು ತಿಂಗಳದ್ದು ಅಂದ್ರೆ ವೀಕ್ಷಕರೇ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದು ಮೂರು ತಿಂಗಳದ್ದು ಆರು ಸಾವಿರ ರೂಪಾಯಿ ಕಂತಿನ ಹಣವನ್ನು ಕೂಡ ರಿಲೀಸ್ ಅನ್ನ ಮಾಡಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಒಟ್ಟಾರೆ ಹೇಳೋದಾದ್ರೆ ಇದು ಒಂದು ಗೃಹಲಕ್ಷ್ಮಿ ಯೋಜನೆಗಾರರಿಗೆ ಸಿಹಿ ಸುದ್ದಿ ಅಂತ ಹೇಳ್ಬಹುದು. ಆದ್ರೆ ಮತ್ತೊಂದು ಕಡೆಗೆ ರಾಜ್ಯ ಸರ್ಕಾರದಿಂದ ಒಂದು ಮಹತ್ವದ ಅಪ್ಡೇಟ್ ಕೂಡ ಬಂದಿದೆ. ಅನರ್ಹ ಪಡಿತರ ಚೀಟಿಗಳನ್ನ ಒಂದು ಕಡೆಗೆ ರದ್ದು ಮಾಡಲಾಗ್ತಾ ಇದೆ. ಅದಕ್ಕೆ ಲಿಂಕ್ ಇರುವ ಗೃಹಲಕ್ಷ್ಮಿ ಯೋಜನೆಯೂ ಕೂಡ ಬಂದಾಗೋ ಒಂದು ಸಾಧ್ಯತೆ ಕಂಡು ಬಂದಿದೆ ವೀಕ್ಷಕರೇ. ಹೌದು, ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಲಕ್ಷಾಂತರ ಕಾರ್ಡುಗಳು ಅನುಮಾನಾಸ್ಪದ, ನಕಲಿ ದಾಖಲೆ, ಮೃತಪಟ್ಟವರ ಹೆಸರಲ್ಲಿ ರೇಷನ್ ಕಾರ್ಡ್ಗಳು, ಇದೇ ತರ ಸುಳ್ಳು ದಾಖಲೆ ಬೇರೆ ರಾಜ್ಯದಿಂದ ಬಂದು ಪಡೆದುಕೊಂಡಿರುವ ಒಂದು ಕಾರ್ಡುಗಳನ್ನ ಸರ್ಕಾರ ಪತ್ತೆ ಹಚ್ಚಿ ಅದನ್ನ ರದ್ದು ಮಾಡಲು ಮುಂದಾಗ್ತಾ ಇದೆ. ಈ ಒಂದು ಸಮಯದಲ್ಲಿ ಒಟ್ಟು ನಾಲ್ಕು ಲಕ್ಷ ಐವತ್ತು ಸಾವಿರ ಈಗ ಸದ್ಯಕ್ಕೆ ಬಿ ಪಿ ಎಲ್ ಕಾರ್ಡುಗಳನ್ನ ರದ್ದು ಅಂದ್ರೆ ಎ ಪಿ ಎಲ್ ಕಾರ್ಡ್ಗೆ ವರ್ಗಾವಣೆ ಮಾಡಲಾಗಿದೆ ವೀಕ್ಷಕರೇ. ಇದಕ್ಕೆ ಲಿಂಕ್ ಇರುವ ಅನುಮಾನಾಸ್ಪದ ಗೃಹಲಕ್ಷ್ಮಿ ಯೋಜನೆಯ ಹಣವೂ ಕೂಡ ಬಂದಾಗೋ ಸಾಧ್ಯತೆ ಕಂಡು ಬಂದಿದೆ ಅಂತೆ. ಹೌದು, ಆಹಾರ ಇಲಾಖೆ ರಾಜ್ಯಾದ್ಯಂತ ಬರೋಬ್ಬರಿ ಏಳು ಲಕ್ಷ ಎಪ್ಪತ್ತಾರು ಸಾವಿರ ಅನುಮಾನಾಸ್ಪದ ರೇಷನ್ ಕಾರ್ಡುಗಳನ್ನ ಪತ್ತೆ ಮಾಡಿದೆ. ಈ ಪೈಕಿ ನಾಲ್ಕು ಲಕ್ಷದ ಐವತ್ತು ಸಾವಿರ ಬಿಪಿಎಲ್ ಕಾರ್ಡುಗಳನ್ನು ಕೂಡ ರದ್ದು ಮಾಡಿದೆ. ಆಹಾರ ಇಲಾಖೆಯ ವಿಶೇಷ ಕಾರ್ಯಾಚರಣೆ ವೇಳೆ ನಮ್ಮ ರಾಜ್ಯದಲ್ಲಿ ನಾಲ್ಕು ಲಕ್ಷ ಐವತ್ತು ಸಾವಿರ ಮಂದಿ ಅನರ್ಹರು ಬಿಪಿಎಲ್ ಕಾರ್ಡ್ ಪಡೆದಿದ್ದಾರೆ ಎನ್ನುವ ಮಾಹಿತಿ ಪೂರೈಕೆಯಾಗಿದೆ. ಅನರ್ಹರು ಪಡೆದಿರುವ ಬಿಪಿಎಲ್ ಕಾರ್ಡುಗಳನ್ನು ರದ್ದು ಮಾಡಲು ಇಲಾಖೆ ಅಗತ್ಯ ಕ್ರಮ ತೆಗೆದುಕೊಂಡಿದ್ದು, ಇದಕ್ಕೆ ಮುಖ್ಯವಾಗಿ ವೀಕ್ಷಕರೇ ಇಲ್ಲಿ ಅಧಿಕ ಆದಾಯ ಹೊಂದಿದವರು ಮತ್ತು ಕುಟುಂಬ ಸದಸ್ಯರು ಆದಾಯ ತೆರಿಗೆ ಪಾವತಿ ಮಾಡಿದ್ದಾರೆ ಅಂತ ಮಾಹಿತಿ ಸಿಕ್ಕಿರುವಂತದ್ದು ವೀಕ್ಷಕರೇ. ಮೃತಪಟ್ಟವರ ಹೆಸರು ಮತ್ತು ನಕಲಿ ಬಿಪಿಎಲ್ ಕಾರ್ಡುಗಳು ಬಳಸಿ ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿಗಳಲ್ಲಿ ಉಚಿತವಾಗಿ ಪಡಿತರವನ್ನು ಕೂಡ ಪಡೆಯುತ್ತಿರುವ ಆಘಾತಕಾರಿ ಸಂಗತಿ ಬೆಳಕಿಗೆ ಬಂದಿದೆ. ಇನ್ನು ಈ ಕುಟುಂಬಗಳಿಗೆ ಗೃಹಲಕ್ಷ್ಮಿ ಯೋಜನೆ ಲಿಂಕ್ ಅಂದ್ರೆ ಪ್ರಯೋಜನ ನಿಲ್ಲಬಹುದು ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಇದೊಂದೇ ಯೋಜನೆಯಿಂದ ತಿಂಗಳಿಗೆ ಸುಮಾರು ತೊಂಬತ್ತು ಕೋಟಿ ಉಳಿತಾಯವಾಗ್ತಾ ಇದೆ. ಈ ಫಲಾನುಭವಿಗಳಿಗೆ ತಿಂಗಳಿಗೆ ಎಪ್ಪತ್ತೆರಡು ಲಕ್ಷ ಕ್ವಿಂಟಲ್ ಪಡಿತರ ವಿತರಣೆ ಮಾಡಲಾಗ್ತಾ ಇದ್ದು, ಇದಕ್ಕೆ ವೆಚ್ಚವಾದ ಇಪ್ಪತ್ತೆರಡು ಕೋಟಿ ರೂಪಾಯಿ ಸರ್ಕಾರಕ್ಕೆ ಉಳಿತಾಯವಾಗಲಿದೆ. ಅಂದ್ರೆ ಇದರ ಅರ್ಥ ಬಿಪಿಎಲ್ ಕಾರ್ಡ್ಗೆ ಲಿಂಕ್ ಇರುವ ಒಂದು ಗೃಹಲಕ್ಷ್ಮಿ ಯೋಜನೆಯು ಕೂಡ ಇದಕ್ಕೆ ಲಿಂಕ್ ಆಗಿರೋದ್ರಿಂದ ಯಾರಾದ್ರೂ ಮೃತಪಟ್ಟವರ ಹೆಸರಲ್ಲಿ ರೇಷನ್ ಕಾರ್ಡ್ ರದ್ದಾಗಿದ್ರೆ ಅವರ ಗೃಹಲಕ್ಷ್ಮಿ ಹಣವೂ ಕೂಡ ಬಂದಾಗುತ್ತೆ. ಇನ್ನು ಎರಡನೇದಾಗಿ ರೇಷನ್ ಕಾರ್ಡ್ ಇದಕ್ಕೆ ರದ್ದಾಗಿದೆ, ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ರೆ ಅಂತ ಕಾರ್ಡ್ ಏನಾದ್ರೂ ಎ ಪಿ ಎಲ್ ಕಾರ್ಡ್ ಆಗಿದ್ರೆ ಅಂತ ಲಿಂಕ್ ಇರುವ ಗೃಹಲಕ್ಷ್ಮಿ ಯೋಜನೆಯು ಕೂಡ ಬಂದಾಗುತ್ತೆ ಅಂತ ವೀಕ್ಷಕರೇ. ಈ ತರ ಒಟ್ಟು ಲಕ್ಷಾಂತರ ಜನರು ಈ ಬಾರಿ ಗೃಹಲಕ್ಷ್ಮಿ ಯೋಜನೆ ಮೂಲಕ ತಮ್ಮ ಹೆಸರನ್ನ ತೆಗೆದು ಹಾಕಬಹುದು ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಇದು ಕೇವಲ ಅನರ್ಹರಿಗೆ ಮಾತ್ರ ಅನ್ವಯವಾಗುತ್ತೆ. ಅರ್ಹರು, ಬಡವರು ಗೃಹಲಕ್ಷ್ಮಿ ಯಾವುದೇ ಕಾರಣಕ್ಕೂ ಚಿಂತೆ ಮಾಡೋದು ಬೇಕಾಗಿಲ್ಲ. ನಿಮ್ಮ ಬಿ ಪಿ ಎಲ್ ಕಾರ್ಡ್ ಚಾಲ್ತಿಯಲ್ಲಿದೆ ಅಂದ್ರೆ ಎ ಪಿ ಎಲ್ ಕಾರ್ಡ್ ಚಾಲ್ತಿಯಲ್ಲಿದ್ರೂ ಕೂಡ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಹಣ ನಿಲ್ಲೋದಿಲ್ಲ. ಕೇವಲ ಅನುಮಾನಾಸ್ಪದ ಕಾರ್ಡುಗಳನ್ನು ಮಾತ್ರ ಬಂದ್ ಮಾಡಲಾಗ್ತಾ ಇದೆ. ಇನ್ನೊಂದು ಕಡೆಗೆ ಅನ್ನಭಾಗ್ಯ ಇಂದಿರಾ ಕಿಟ್. ಹೌದು ವೀಕ್ಷಕರೇ, ನಿಮಗೆ ಗೊತ್ತಿರೋ ಹಾಗೆ ಇನ್ ಮುಂದೆ ಅಕ್ಕಿ ಜೊತೆಗೆ ಇಂದಿರಾ ಕಿಟ್ ಕೂಡ ವಿತರಣೆ ಮಾಡಲಾಗುತ್ತೆ. ರೇಷನ್ ಕಾರ್ಡ್ ಇದ್ದವರಿಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿ ಬೇಳೆಯನ್ನ ವಿತರಣೆ ಮಾಡಲಾಗುತ್ತೆ. ಆದ್ರೆ ಸದ್ಯಕ್ಕೆ ಹೆಸರು ಕಾಳು ಕೊಡೋದಿಲ್ಲ ಅಂತೆ. ಹೆಸರು ಕಾಳಿನ ಬದಲಾಗಿ ಹೆಚ್ಚುವರಿ ತೊಗರಿ ಬೇಳೆಯನ್ನೇ ವಿತರಣೆ ಮಾಡಲಾಗುತ್ತೆ. ಫೆಬ್ರವರಿ ಹತ್ತನೇ ತಾರೀಕಿನ ಒಳಗೆ ರಾಜ್ಯಾದ್ಯಂತ ಎಲ್ಲರಿಗೂ ಕೂಡ ಅನ್ನಭಾಗ್ಯ ಅಕ್ಕಿ ಜೊತೆಗೆ ಇಂದಿರಾ ಕಿಟ್ ಕೂಡ ಸಿಗಲಿದೆ ಎಂಬುವ ಮಾಹಿತಿ ಸಿಕ್ಕಿರುವಂತದ್ದು. ಇನ್ನು ವೀಕ್ಷಕರೇ, ಮನೆಗಳ ಯೋಜನೆಗಳ ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಬಂದಿದೆ. ಇಲ್ಲಿ ಮುಖ್ಯವಾಗಿ ಹೇಳೋದಾದ್ರೆ ಸರ್ಕಾರದಿಂದ ಮನೆಗಳ ಯೋಜನೆಗಳ ಒಂದು ಹೆಸರು ಹೇಳೋದಾದ್ರೆ ಮೊದಲಿಗೆ ಪ್ರಧಾನಮಂತ್ರಿಯವರ ಆವಾಸ್ ಯೋಜನೆ ಬರುತ್ತೆ. ಎರಡನೇದಾಗಿ ಬಸವ ವಸತಿ ಯೋಜನೆ ಅಂತ ಬರುತ್ತೆ, ಅಂಬೇಡ್ಕರ್ ವಸತಿ ಯೋಜನೆ ಅಂತ ಬರುತ್ತೆ, ರಾಜೀವ್ ಗಾಂಧಿ ವಸತಿ ನಿಗಮ ಅಂತಾನೂ ಬರುತ್ತೆ ವೀಕ್ಷಕರೇ. ಇದಕ್ಕೆ ಬೇಕಾಗುವ ದಾಖಲೆಗಳು, ನೀವೇನಾದ್ರೂ ಅರ್ಜಿ ಹಾಕ್ಬೇಕಂದ್ರೆ ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇರಬೇಕು ಕಡ್ಡಾಯವಾಗಿ, ಆಧಾರ್ ಕಾರ್ಡ್ ಇರಬೇಕು, ಜಾತಿ ಪ್ರಮಾಣ ಪತ್ರ ಅಗತ್ಯವಿದ್ದರೆ ಬೇಕಾಗುತ್ತೆ, ಆದಾಯ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ಮತ್ತೆ ವೀಕ್ಷಕರೇ, ನೀವು ಈ ಒಂದು ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಅಥವಾ ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಏನಾದರೂ ಅರ್ಜಿಯನ್ನು ಹಾಕ್ಬೇಕಂದ್ರೆ ಮನೆ ಇಲ್ಲದವರು ಆಗಿರ್ಬೇಕು, ಬಡವರು ಆಗಿರ್ಬೇಕು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇಲ್ಲಿ ಮುಖ್ಯವಾಗಿ ವೀಕ್ಷಕರೇ, ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಎಸ್ ಸಿ ಎಸ್ ಟಿ ವರ್ಗದವರು ಅರ್ಹರಾಗಿರ್ತಾರೆ. ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿವರೆಗೂ ಸಹಾಯ ಮೊತ್ತ ಕೂಡ ಸಿಗಲಿದೆ. ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅರ್ಜಿಯನ್ನ ಹಾಕಬಹುದಾಗಿದೆ ವೀಕ್ಷಕರೇ. ಇನ್ನು ಬಸವ ವಸತಿ ಯೋಜನೆಯಡಿಯಲ್ಲಿ ಬಿ ಪಿ ಎಲ್ ಕಾರ್ಡ್ ಹೊಂದಿರುವವರು ಸುಮಾರು ಎರಡರಿಂದ ಮೂರು ಲಕ್ಷ ರೂಪಾಯಿ ಪ್ರದೇಶಕ್ಕೆ ಅನುಗುಣವಾಗಿ ಸಹಾಯಧನವನ್ನ ಪಡೆದುಕೊಳ್ಳಬಹುದು ಮನೆ ಕಟ್ಟೋದಕ್ಕೆ. ಗ್ರಾಮ ಪಂಚಾಯತ್ ಅಥವಾ ತಾಲೂಕು ಕಚೇರಿಯಲ್ಲಿ ಇದರ ಬಗ್ಗೆ ಅರ್ಜಿಯನ್ನ ಹಾಕಬಹುದು ಅಂತ ಹೇಳಲಾಗಿದೆ. ಇನ್ನು ವೀಕ್ಷಕರೇ, ಪ್ರಧಾನಮಂತ್ರಿಯವರ ಆವಾಸ್ ಯೋಜನೆಯಡಿಯಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಸಹಾಯಧನವು ಕೂಡ ಇಲ್ಲಿ, ಅಂದ್ರೆ ಬಡ್ಡಿ ಸಬ್ಸಿಡಿ ಕೂಡ ನಿಮಗೆ ಇಲ್ಲಿ ಸಿಗಲಿದೆ. ನೀವು ಕಟ್ಟೋ ಬಡ್ಡಿ, ನೀವೇನಾದ್ರೂ ಒಂದು ಬ್ಯಾಂಕ್ ನಲ್ಲಿ ಸಾಲ ತಗೊಂಡಿರ್ತೀರ ನೋಡಿ, ಆ ಒಂದು ಸಾಲದ ಮೇಲೆ ಬಡ್ಡಿ ಇರುತ್ತಲ್ಲ, ಆ ಒಂದು ಬಡ್ಡಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಸರ್ಕಾರವೇ ಪಾವತಿ ಮಾಡಲಿದೆ. ಇದು ಕೇಂದ್ರ ಸರ್ಕಾರದಿಂದಲೂ ಕೂಡ ಇಲ್ಲಿ ಹೇಳಲಾಗಿದೆ. ಈ ಒಂದು ಯೋಜನೆಗಳ ಬಗ್ಗೆ ನಿಮಗೆ ಹೆಚ್ಚು ಅಪ್ಡೇಟ್ ಬೇಕಂದ್ರೆ ಕಮೆಂಟ್ ಅಲ್ಲಿ ಮನೆ ಅಂತ ಕಮೆಂಟ್ ಮಾಡಿ, ಯೋಜನೆ ಅಂತ ಕಮೆಂಟ್ ಮಾಡಿ. ಇದರ ಬಗ್ಗೆ ನಿಮಗೆ ಕಂಪ್ಲೀಟ್ ಡೀಟೇಲ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗಲಿದೆ ವೀಕ್ಷಕರೇ. ಇನ್ನು ಬಂಗಾರ ಖರೀದಿ ಮಾಡೋರ್ಗೆ, ಆಭರಣ ಪ್ರಿಯರಿಗೂ ಕೂಡ ಒಂದು ಕಡೆಗೆ ಸಿಹಿ ಸುದ್ದಿ, ಒಂದು ಕಡೆಗೆ ಶಾಕಿಂಗ್ ಸುದ್ದಿ. ಅದಕ್ಕಂದ್ರೆ ಬೆಲೆ ಅಂತೂ ಏರಿಕೆ ಆಗ್ತಾ ಇದೆ. ಈಗ ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ಆಗಿದೆ. ಆದ್ರೆ ವೀಕ್ಷಕರೇ, ಈಗ ಒಂಬತ್ತು ಕ್ಯಾರೆಟ್ ಚಿನ್ನವೂ ಕೂಡ ಮಾರ್ಕೆಟ್ ಅಲ್ಲಿ ಬರೋದಕ್ಕೆ ಸಜ್ಜಾಗಿದೆ, ವಿತ್ ಹಾಲ್ ಮಾರ್ಕ್ ಅಂತಾನು ಕೂಡ ಇಲ್ಲಿ ಹೇಳ್ಬಹುದು ವೀಕ್ಷಕರೇ. ಇಪ್ಪತ್ನಾಲ್ಕು ಕ್ಯಾರೆಟ್ ಅಂದ್ರೆ ಅಪರಂಜಿ ಚಿನ್ನ, ಇಪ್ಪತ್ತೆರಡು ಕ್ಯಾರೆಟ್ ಅಂದ್ರೆ ನೈನ್ ಒನ್ ಸಿಕ್ಸ್ ಅಂತ ಬರುತ್ತಲ್ಲ, ಮಿಕ್ಸಿಂಗ್ ಇರುತ್ತೆ ಸ್ವಲ್ಪ. ಅದೇ ತರ ವೀಕ್ಷಕರೇ, ಮೂರನೇದಾಗಿ ಹದಿನೆಂಟು ಕ್ಯಾರೆಟ್ ಚಿನ್ನ ಬರುತ್ತೆ. ಇದರಲ್ಲಿ ಮಿಕ್ಸ್ ಇರುತ್ತೆ ಬಂಗಾರ, ಆದ್ರೂ ಕೂಡ ಇದಕ್ಕೆ ಹಾಲ್ ಮಾರ್ಕ್ ಇರೋ ಬಂಗಾರ ತಗೋಬೇಕು, ಅಂದ್ರೆ ಗ್ರಾಹಕರಿಗೆ ಮೋಸ ಆಗೋದಿಲ್ಲ. ಇದೇ ತರ ಈಗ ಒಂಬತ್ತು ಕ್ಯಾರೆಟ್ ಚಿನ್ನವೂ ಕೂಡ ಮಾರ್ಕೆಟ್ಗೆ ಬರುತ್ತಂತೆ. ಆ ಒಂದು ಒಂಬತ್ತು ಕ್ಯಾರೆಟ್ ಚಿನ್ನ ನೀವೇನಾದ್ರೂ ಖರೀದಿ ಮಾಡಿದಾದಲ್ಲಿ ನಿಮಗೆ ಮೋಸವಾಗಬಾರ್ದು ಅಂತ ಹಾಲ್ ಮಾರ್ಕ್ ಅನ್ನ ಕಡ್ಡಾಯವಾಗಿ ಮಾಡಿದೆ ಸರ್ಕಾರ. ಈ ಮೂಲಕ ಒಂಬತ್ತು ಕ್ಯಾರೆಟ್ ಚಿನ್ನಕ್ಕೂ ಕೂಡ ಹಾಲ್ ಮಾರ್ಕ್ ಬರಲಿದೆ ಅಂತೆ. ಅಷ್ಟು ಮಾತ್ರವಲ್ಲದೆ ಎರಡನೇದಾಗಿ ಮುಖ್ಯವಾಗಿ ಇನ್ಮುಂದೆ ಬೆಳ್ಳಿಗೂ ಕೂಡ ಹಾಲ್ ಮಾರ್ಕ್ ಸಿಗುತ್ತಂತೆ ವೀಕ್ಷಕರೇ. ಅಂದ್ರೆ ಇಲ್ಲಿ ಬೆಳ್ಳಿ ದರವು ಕೂಡ ಈಗ ಒಂದು ಕೆಜಿಗೆ ಎರಡು ಲಕ್ಷದ ಐವತ್ತಾರು ಸಾವಿರ ರೂಪಾಯಿ ಆಗಿರುವಂತದ್ದು, ಮತ್ತೆ ನಾಲ್ಕು ಸಾವಿರ ರೂಪಾಯಿ ಬೆಳ್ಳಿ ದರ ರೇಟ್ ಅಲ್ಲಿ ಏರಿಕೆಯಾಗಿದೆ. ಈ ಮೂಲಕ ಬೆಳ್ಳಿಗೂ ಕೂಡ ಹಾಲ್ ಮಾರ್ಕ್ ವಿತರಣೆ ಮಾಡಲಾಗುತ್ತೆ. ಮುಂದಿನ ಬರೋದರಲ್ಲಿ ಬಂಗಾರ ಬೆಳ್ಳಿ ಅಡ ಇಟ್ಟು ಕೂಡ ಸಾಲ ಸಿಗುವಂತ ವ್ಯವಸ್ಥೆ ಬರಲಿದೆ ಅಂತೆ. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ನೀವೇನಾದ್ರೂ ಮೊಬೈಲ್ ಫೋನ್ ಬಳಕೆ ಮಾಡ್ತಾ ಇದ್ದು ಒಂದು ಚಿಕ್ಕ ತಪ್ಪು ಮಾಡಿದರೆ ನಿಮ್ಮ ಒಂದು ಮೊಬೈಲ್ ಫೋನ್ ಕೂಡ ಅದಕ್ಕೆ ಲಿಂಕ್ ಇರುವ ಎಲ್ಲಾ ಕೂಡ ನಿಮ್ಮ ಒಂದು ಖಾತೆ ಎಲ್ಲ ಕೂಡ ಹ್ಯಾಕ್ ಆಗ್ಬೋದು ವೀಕ್ಷಕರೇ. ಹೌದು, ನಿಮಗೆ ಯಾವ್ದಾದ್ರು ಫೇಕ್ ಬ್ಯಾಂಕ್ ಕಾಲ್ ಬರ್ಬೋದು. ಒಬ್ಬ ವ್ಯಕ್ತಿ ನಾನು ಬ್ಯಾಂಕ್ ಇಂದ ಮಾತಾಡ್ತಾ ಇದ್ದೀನಿ, ನಿಮ್ಮ ಅಕೌಂಟ್ ಬ್ಲಾಕ್ ಆಗುತ್ತೆ, ಒ ಟಿ ಪಿ ಹೇಳಿ ಅಂದ್ರೆ ಆಕ್ಟಿವ್ ಆಗುತ್ತೆ ಅಂತ ಯಾರಾದ್ರೂ ಈ ತರ ನಿಮಗೆ ಕರೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಹೇಳಬೇಡಿ ವೀಕ್ಷಕರೇ. ಒಂದು ವೇಳೆ ನೀವು ಒ ಟಿ ಪಿ ಹೇಳಿದ್ದೆ ಆದಲ್ಲಿ ನೀವು ಬ್ಯಾಂಕ್ನವ್ರು ಅಂತ ತಿಳ್ಕೊಂಡಿದ್ರೆ ಅವರು ಬ್ಯಾಂಕ್ನವ್ರು ಆಗಿರಲ್ಲ, ಅವರು ಕಳ್ಳರಾಗಿರ್ತಾರೆ, ಆನ್ಲೈನ್ ಕಳ್ಳರಾಗಿರ್ತಾರೆ. ಸೊ ವೀಕ್ಷಕರೇ, ಇನ್ನೊಂದು ಎರಡನೇದಾಗಿ ವಾಟ್ಸ್ಆಪ್ ಅಲ್ಲಿ ಲಿಂಕ್ಗಳು ಬರ್ತಾ ಇದ್ದಾವೆ. ಕೆ ವೈ ಸಿ ಅಪ್ಡೇಟ್ ಆಗಿಲ್ಲ, ಮತ್ತೆ ನಿಮ್ದು ವಾಹನದ ಮೇಲೆ ಒಂದು ಚಲನ್ ಇದೆ, ಆರ್ ಟಿ ಒ ಆಪ್ ಅಂತ ಬರ್ತಾ ಇದೆ ವಾಟ್ಸ್ಆಪ್ ಅಲ್ಲಿ, ಅದನ್ನು ನೀವು ಡೌನ್ಲೋಡ್ ಮಾಡಿದ್ದೆ ಆದಲ್ಲಿ ನಿಮ್ಮ ಮೊಬೈಲ್ ಫೋನ್ ಅಲ್ಲಿ ಒಂದು ವೈರಸ್ ಬರುತ್ತೆ. ಆ ಒಂದು ವೈರಸ್ ನಿಮ್ಮ ಮೊಬೈಲ್ ಫೋನ್ ಇರೋ ಡಾಟಾ ಎಲ್ಲ ಕೂಡ ಲೀಕ್ ಮಾಡುತ್ತೆ ವೀಕ್ಷಕರೇ. ಸೊ ಎಚ್ಚರದಿಂದಿರಿ, ಯಾರು ಕೂಡ ವಾಟ್ಸ್ಆಪ್ ನಲ್ಲಿ ಬರುವ ಒಂದು ಲಿಂಕ್ ಗಳನ್ನ ಕ್ಲಿಕ್ ಮಾಡಬೇಡಿ ಅಂತ ಹೇಳಲಾಗಿದೆ. ಇನ್ನು ಮೂರನೇದಾಗಿ ಲಾಟರಿ ಬಹುಮಾನ ಅಂತ ಮೋಸನ ಮಾಡಲಾಗ್ತಾ ಇದೆ, ಯಾರೂ ಕೂಡ ಈ ತರ ಒಂದು ತಪ್ಪು ಕೆಲಸ ಮಾಡಬೇಡಿ. ಇನ್ನೊಂದು ನಾಲ್ಕನೇದಾಗಿ ನಾವು ಪೊಲೀಸರು ಲಾಯರು ಅಂತ ಹೇಳಿ ನಿಮಗೆ ಕರೆ ಮಾಡಿ ಡಿಜಿಟಲ್ ಅರೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಮೊಬೈಲ್ ಫೋನ್ ವಿಡಿಯೋ ಕಾಲ್ ಮೂಲಕ ಪೊಲೀಸರು ಅಂತ ವಿಡಿಯೋ ಕಾಲ್ ಮಾಡಿ ನೀವು ಈ ತಪ್ಪು ಮಾಡಿದ್ದೀರಿ, ಆ ತಪ್ಪು ಮಾಡಿದ್ದೀರಿ, ನಿಮ್ಮ ಅಕೌಂಟಿಂದ ಈ ಒಂದು ಕಳನೆಗೆ ಹಣ ಹೋಗಿದೆ, ನಿಮ್ಮ ಆಧಾರ್ ಕಾರ್ಡ್ ಬಳಸಿ ಈ ತರ ಆಗಿದೆ ಅಂತ ಯಾರಾದ್ರೂ ಹೇಳಿದ್ದಾದಲ್ಲಿ ಅಂತವರ ಒಂದು ವಿಡಿಯೋ ಕಾಲ್ ಕೂಡ ನೀವು ಕಟ್ ಮಾಡಿ ಯಾವುದೇ ಕಾರಣಕ್ಕೂ ಭಯ ಪಡೋದು ಬೇಕಾಗಿಲ್ಲ. ಯಾಕಂದ್ರೆ ಇದೆಲ್ಲ ಕೂಡ ಕಳ್ಳರು ಹೊಸ ಒಂದು ಜಾಲವನ್ನು ಹಿಡಿದುಕೊಂಡಿದ್ದಾರೆ. ಸೊ ವೀಕ್ಷಕರೇ, ಹುಷಾರಾಗಿರಿ, ಎಚ್ಚರದಿಂದಿರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೇನೆ. ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.